ಹ್ಞೂ.
ನೀವಂಥರ ಬೇವರ್ಸಿ ಇದ್ದಂಗೆ, ನೀವು ಬೇವರ್ಸಿ ಅಲ್ಲ ಹಳೆ ಬೇವರ್ಸಿ ಅಂತ. 6ನೇ ಕ್ಲಾಸು.
ಏನು ಓದಿದ್ದೀರಾ? ಹಾಂ ಹಾಂ, ಓಕೆ ಓಕೆ, ಬರ್ತಿದೆ.
ಟೈಮೇ ಇಲ್ಲ ನನಗೆ ಮನೇಲಿ ಕೂತ್ಕೊಳ್ಳೋಕ್ಕೆ, ಅಷ್ಟೊಂದು ಬರ್ತಿದೆ ತುಂಬ. ಬಟ್ ನಾನು ಮಾಡಲೇಬೇಕು ಡೈಲಿ. ಎದ್ದ ತಕ್ಷಣ, ಸ್ನಾನ ಮಾಡಿದ ತಕ್ಷಣ, ಹಲ್ಲು ಉಜ್ಜಿದ ತಕ್ಷಣ, ನಾಷ್ಟ ಮಾಡಿದ ತಕ್ಷಣನೇ ಇದೇ ರೀಲ್.
ಹಾಂ ಹಾಂ ಹಾಂ
ಊಟ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಿದ್ದೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನೀರು ಕುಡ್ದಿಲ್ಲ ಅಂದ್ರೂ ಪರವಾಗಿಲ್ಲ, ರೀಲ್ಸ್ ಬೇಕೇ ಬೇಕು.
ಹಾಂ
ಈಗ ಯಾರೇ ಮಾಡಿರಲಿ ಟ್ರೋಲು, ಅವ್ರು ಹೆಂಗೆ ಟ್ರೋಲ್ ಮಾಡ್ತಾರೋ ಹಂಗೆ ಜನ ನೋಡ್ತಾರೆ.
ಹಾಂ ಹಾಂ, ಯಾರು ಟ್ರೋಲರ್ಸ್?
ಏನೇ ಟ್ರೋಲ್ ಆಗಿರಲಿ, ಅಯ್ಯೋ ಹೌದಾ ಏನು, ಅವರಿಂದ ನಾನು ಟ್ರೋಲ್ ಆಗಿದ್ದು, ಅವ್ರು ಫಸ್ಟ್ ಮಾಡಿದ್ದು.
ಹಾಂ, ಓಕೆ. ಇನ್ನು
ನನ್ನ ಗಂಡ ಹೊಡೆದ್ರು ಸರಿ, ಬೈದ್ರು ಸರಿ, ನನ್ನ ಗಂಡ ಏನು ನೇಣು ಹಾಕ್ಬಿಟ್ರು ಸರಿ, ನಾನು ಮಾಡೇ ಮಾಡ್ತೀನಿ ರೀಲು.
ಸರ್ ನಮಸ್ತೆ, ನೀವು ರೀಲ್ಸ್ ರೇಷ್ಮಾ ಅವರ ಹಸ್ಬೆಂಡ್ ಅಲ್ಲ ಸರ್?
ನಮಸ್ತೆ ಸರ್. ಹೌದು ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಬಂದ್ಬಿಟ್ಟು ಯಾಸಿನ್ ಸರ್. ಎಲ್ಲ ರಾಜ ಅಂತ ಕರೀತಾರೆ.
ಹೌದಾ ಸರ್, ನಾನು ಮೇಡಮ್ನ ಮಾತಾಡ್ಸ್ಬೋದಾ ಸರ್?
ಹ್ಞೂ, ಮಾತಾಡ್ಸ್ಬೋದಾ ಸರ್?
ಇದಾರಾ ಸರ್ ಮನೇಲಿ?
ಇದ್ದಾರೆ ಸರ್.
ಇದೆ ಅಲ್ವಾ ಸರ್ ಮನೆ?
ಇದೇ ಮನೆ.
ಏನ್ ಮಾಡ್ತಾ ಇದ್ದಾರೆ ಸರ್?
ಬೆಳಗ್ಗೆಯಿಂದ ರೀಲ್ಸ್ ಮಾಡ್ತಾನೇ ಇದ್ದಾರೆ, ಎದ್ದಿದ್ದರಿಂದ ಮಾಡ್ಕೊಂಡಿದ್ದಾರೆ ರೀಲ್ಸು.
ಹೌದಾ?
ಬೇಕಾದ್ರೆ ಬನ್ನಿ, ಹಂಗೆ ಬನ್ನಿ ನೋಡೋಣ.
ಏನ್ ಯಾವಾಗಲೂ ರೀಲ್ಸೇ?
ಹೌದು, ಬನ್ನಿ ಸರ್, ತೋರಿಸ್ತೀನಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ, ಸಲಾಮ್ ಅಲೈಕುಮ್. ಮತ್ತು ನೋಡಿ, ಇವತ್ತು ನಮಗೆ ಇಂಟರ್ವ್ಯೂ ಮಾಡೋಕೆ ಬಂದವ್ರೆ ನೋಡಿ, ಸರ್ಪ್ರೈಸ್ ಕೊಟ್ಬಿಟ್ಟವ್ರೆ.
ಯಾವಾಗಲೂ ರೀಲ್ಸು ರೀಲ್ಸು. ಮೇಡಮ್ ಏನು?
ತುಂಬ ಖುಷಿ ಆಯ್ತು ನಮಗೆ. ಇಲ್ಲಿ ನೋಡಿ ಹೆಂಗೆ ಬಂದವ್ರೆ ಅಂತ.
ಓ ಮೇಡಮ್, ಏನ್ ರೀಲ್ಸ್ ಮಾಡ್ತಾನೆ ಇದ್ದೀರಾ?
ಹಾಂ, ಮಾಡ್ತಾನೆ ಇದ್ದೀನಿ
ಏನ್ ಬೆಳಗ್ಗೆ ಸಂಜೆ ರೀಲ್ಸು ರೀಲ್ಸು ರೀಲ್ಸು.
ರೀಲ್ಸೇ.
ಓ ಅಲೆ ಅಲೆ ರೀಲ್ಸ್ ಇನ್ನೇನು ಅಪ್ಲೋಡ್ ಮಾಡ್ಬಿಡ್ತೀರಾ ಅನ್ಸುತ್ತೆ.
ಹಾಂ, ಇವಾಗಲೇ ಹಿಂಗೆ ಅಪ್ಲೋಡ್ ಮಾಡೋದು.
ಓಕೆ ಓಕೆ ಮೇಡಮ್, ಒಂದು ಸಣ್ಣ ಇಂಟರ್ವ್ಯೂ ಬೇಕಾಗಿತ್ತು ನಿಮ್ದು.
ಹೌದಾ,
ಹಾ, ನೀವು ಈಗ ರೀಲ್ಸ್ ಮಾಡೋದು ನಿಲ್ಸ್ಬಿಟ್ಟು ನಮ್ಗೆ ಒಂದು ಇಂಟರ್ವ್ಯೂ ಕೊಡ್ತೀರಾ?
ಆಯಿತು.
ಹಾ, ಓಕೆ.
ಹ್ಞೂ, ಅಪ್ಲೋಡ್ ಮಾಡಿಬಿಟ್ಟೆ ಅದು.
ಅಪ್ಲೋಡ್ ಮಾಡ್ಬಿಟ್ರಾ?
ಹ್ಞೂ,
ಓಕೆ, ದಯವಿಟ್ಟು ಈಗ ಒಂದು 10 ನಿಮಿಷ ನೀವು ರೀಲ್ಸ್ಗೆ ಬ್ರೇಕ್ ಹಾಕ್ಬಿಟ್ಟು ನೀವು ಮತ್ತೆ ನಿಮ್ಮ ಹಸ್ಬೆಂಡ್ ಇಬ್ರು ಸಾರು ಒಂದು ನಮಗೊಂದು ಇಂಟರ್ವ್ಯೂ ಕೊಡಿ ಮೇಡಮ್ ನಮ್ಮ ಚಾನಲ್.
ಹಾಂ, ಹ್ಞೂ. ಹಾಯ್ ಫ್ರೆಂಡ್ಸ್, ನಮಸ್ತೆ, ಸಲಾಮ್ ಅಲೈಕುಮ್.
ಈ ಇನ್ಸ್ಟಾಗ್ರಾಮಲ್ಲಿ ನೀವು ವಿಡಿಯೋ ಮಾಡೋಕ್ಕೆ ಶುರುವಾಗಿದೆ ಹೆಂಗೆ ಅಂತ?
ನಾವು ಫಸ್ಟಿಂದನೂ ಟಿಕ್ಟಾಕ್ ಅಂತ ಬಂದಿತ್ತು ನೋಡಿ, 5 ವರ್ಷ ಮುಂಚೆ ಟಿಕ್ಟಾಕ್ ಅಂತ, ಆವಾಗಲಿಂದ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ಬಟ್ ಈ ಥರ ಎಲ್ಲ ವೈರಲ್ ಆಗಿತ್ತಿಲ್ಲ.
ಹಾಂ
ಬಟ್ ಇವಾಗ ಒಂದು ಸ್ವಲ್ಪ ಹಿಂಗೇನೆ ಯಾವುದೋ ಟೆನ್ಷನು, ಒಂದು 10 15 ಬಂದರೆ ನನಗೆ ತುಂಬ ಖುಷಿ.
ಹಾಂ ಹಾಂ, ಓಕೆ.
ಅಯ್ಯೋ 10 ಜನ ನನಗೂ ಇಷ್ಟಪಡ್ತಾರಲ್ಲ, 15 ಜನ ಆಗೋರಲ್ಲ, 20 ಜನ ಆಗೋರಲ್ಲ ಅಂತ ಹೇಳ್ಬಿಟ್ಟು ನನಗೂ ಲೈಕ್ ಮಾಡ್ತಾರೆ, 10 ಜನ ನನಗೂ ಇದ್ದಾರೆ ಅಂತ ಹೇಳ್ಬಿಟ್ಟು ಖುಷಿ.
ಹಾಂ ಹಾಂ ಹಾಂ, ಓಕೆ.
ಆಮೇಲೆ ಇವಾಗ ಟಿಕ್ಟಾಕ್ ಬ್ಯಾನ್ ಆಗೋಯ್ತು, ನನಗೂ ತುಂಬ ಬೇಜಾರಾಗೋಯ್ತು, ಇದೇನಪ್ಪ ಹಿಂಗೆ ಅಂತ.
ಹಾಂ ಹಾಂ
ಏನೋ ಒಂದು ಟೈಮ್ ಪಾಸು, ಖುಷಿ ನಮ್ಗೆ ಅದು ಮಾಡಿದರೆ, ಲೈಕ್ ಮಾಡ್ತಾರೆ ಜನ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಹಾಂ
ಆಮೇಲೆ ಇವಾಗ ಮತ್ತೆ instagram ಅಂತ ಸ್ಟಾರ್ಟ್ ಆಯಿತು.
ಹಾಂ ಹಾಂ
ಆವಾಗ ಅದು ನನ್ನ ಫ್ರೆಂಡ್ ಮಾಡ್ತಾಯಿದ್ಲು, ನಾನು ಅವ್ರು ನೋಡ್ತಿದ್ದೆ. ನನಗೂ ಸ್ವಲ್ಪ ಹಾಕ್ಕೊಡಮ್ಮ ಅದು ಇನ್ಸ್ಟಾಗ್ರಾಮು ಅಂತ ಹೇಳಿದೆ.
ಹಾಂ
ಆಮೇಲೆ ಅವಳು ಆಯ್ತಮ್ಮ ಹಾಕ್ಕೊಡ್ತೀನಿ ಅಂತ ಹಾಕ್ಕೊಟ್ಲು. ಅವಳ ಜೊತೆನೇ ಒಂದು ಸಾಂಗ್ ಹೇಳಿದ್ದೀನಿ ಅದರಲ್ಲಿ, ಚಂದಿರ ತಂದ ಅಂತ ಹೇಳ್ಬಿಟ್ಟು, ಅದರಲ್ಲಿ ಅವ್ರ ಜೊತೆನೇ ಮಾಡಿದ್ದೀನಿ.
ಹಾಂ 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 ಹಾಂ
ಆಮೇಲೆ ಹೆಂಗೆ ಹಾಕೋದು ಅಂತ ನೋಡಿಕೊಂಡೆ ನಾನು, ನಾನೇ ಅಪ್ಲೋಡ್ ಮಾಡ್ಕೋತೀನಿ ಅದು.
ಹಾಂ, ಓಕೆ
ಇವಾಗ ಅದೇ ಅದರಲ್ಲೂ ಏನೂ ನನಗೆ ಇದಾಗಿರಲಿಲ್ಲ, ಒಂದು 10 20 ಲೈಕ್ ಬರ್ತಾಯಿತ್ತು.
ಓಕೆ.
ಅದೇ ನಂಗೆ ತುಂಬ ಖುಷಿ, ಅಯ್ಯೋ ನನಗೂ 10 ಜನ ಇಷ್ಟಪಡ್ತಾರಲ್ಲ ಅಂತ.
ಹ್ಞೂ ಹ್ಞೂ
ಆಮೇಲಿಂದ ಇವಾಗ ಮಧ್ಯ ನನ್ನ ಮಗನಿಗೂ ನಾನು ಅಣ್ಣಯ್ಯ ಫಿಲಮ್ದು ಒಂದು ಸಾಂಗ್ ಹೇಳಿದ್ದೆ.
ಹ್ಞೂ ಹ್ಞೂ
ನನ್ನ ಮಗ ಏನು ಮಾಡ್ದ, ಸ್ಕೂಲ್ಗೆ ಹೋಗುವಾಗ ಅಯ್ಯ ಅಮ್ಮ ಲೈಕೆ ಬರ್ತಿಲ್ಲಲ್ಲಮ್ಮ, ಕಟ್ ಮಾಡಮ್ಮ ನನಗೆ ಅಂತ ಹೇಳ್ಬಿಟ್ಟು ಡಿಲೀಟೇ ಮಾಡ್ಬಿಟ್ಟ.
ಹ್ಞೂ
ತುಂಬ ಬೇಜಾರಾಯ್ತು ನನಗೆ ಮನಸ್ಸಿಗೆ.
ಹ್ಞೂ
10 ಜನ ಇಷ್ಟಪಟ್ಟಿಲ್ಲ ಅಂದ್ರೆ ನಾನು ಇಷ್ಟಪಡ್ತಿದ್ದೀನಿ ನನ್ನ ಮಗನಿಗೆ, ಅವನೇ ಅರ್ಥ ಮಾಡ್ಕೊಂಡಿಲ್ಲ, ಡಿಲೀಟ್ ಮಾಡ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ನಾನೊಂಥರ ಬೇವರ್ಸಿ ಇದ್ದಂಗೆ ಅಂತ ಬೈಕೊಂಡೆ ನಾನೇ, ಸ್ಪೀಚ್ ಮಾಡಿದೆ.
ಹ್ಞೂ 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 ಹ್ಞೂ
ಆವಾಗ ಆ ಜನಕ್ಕೆ ಏನಾಯಿತು ಗೊತ್ತಿಲ್ಲ, ನಿಮಗೆ ನೀವೇ ಬೈಕೋತಿದ್ದೀರಲ್ಲ, ನೀವೊಂಥರ ಬೇವರ್ಸಿ ಇದ್ದಂಗೆ, ನೀವು ಬೇವರ್ಸಿ ಅಲ್ಲ ಹಳೆ ಬೇವರ್ಸಿ ಅನ್ನೋ ನನಗೆ ಕಮೆಂಟ್ಸ್ ಎಲ್ಲ ಹಾಕೋದು ಅದೆಲ್ಲ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾನು ಸ್ವಲ್ಪ ಸ್ಪೀಚ್ ಮಾಡ್ಕೊಂಡು ಹೋದೆ.
ಹ್ಞೂ
ಅದು ಜನಕ್ಕೆ ಇಷ್ಟ ಆಯ್ತೇನೋ ಅನಿಸುತ್ತೆ ನನ್ನ ಮಾತು, ತೊದಲು ಮಾತು.
ಓಕೆ. ಮೊದಲು ವೈರಲ್ ಆದ ವಿಡಿಯೋ ಅದೇ ಬೇವರ್ಸಿ ವಿಡಿಯೋನೇನಾ?
ಹಾಂ, ಬೇವರ್ಸಿ ವಿಡಿಯೋ. ಆಮೇಲೆ ನಮ್ಮ ಅಪ್ಪನಿಗೆ ಹುಷಾರಿಲ್ಲ ಹೇಳಿ, ಎಲ್ಲರೂ ಜನತೆ ಹೇಳಿ ನಂಗೆ ಹೋಗ್ಬೇಕಾ ಇಲ್ವೋ ಕಮೆಂಟ್ಸ್ ಮಾಡಿ ಅಂತ ಹೇಳಿದೆ.
ಓಕೆ. ಹಾಂ ಹಾಂ ಹಾಂ
ಅದೊಂದು ವೈರಲ್ ಆಯಿತು.
ಓಕೆ. ನೀವು ಮೇಡಮ್, ನಿಮ್ಮದು ಎಜುಕೇಷನ್ ಏನು ಮೇಡಮ್, ಏನು ಓದಿದ್ದೀರಾ?
6ನೇ class, government school, middle school ಓದಿರೋದು ನಾನು.
6ನೇ class. ಓಕೆ.
ಗೌರ್ಮೆಂಟ್ ಸ್ಕೂಲೇ ಓದಿರೋದು, ಕನ್ನಡ ಮೀಡಿಯಮ್ಮು.
ಹಾಂ.
6ನೇ ಕ್ಲಾಸ್ ಓದಿದ್ದೀನಿ, ಚನ್ನಪಟ್ಟಣ.
ಓಕೆ. ಹೌದಾ ಮೇಡಮ್? ಈಗ ಈ ಇನ್ಸ್ಟಾಗ್ರಾಮು, ಯೂಟ್ಯೂಬು ವಿಡಿಯೋ ಮಾಡೋಕೆ ಶುರು ಮಾಡಿದ್ದು ನೀವು ಜನಗಳಿಗೆ ಎಂಟರ್ಟೈನ್ ಮಾಡೋದಕ್ಕೆ ಅಥವಾ ಏನೋ ಒಂದಷ್ಟು ಅದ್ರಲ್ಲಿ ಒಂದು ಅರ್ನಿಂಗೋ ಅಥವಾ ಒಂದು ಹಾಬಿನ, ಯಾವ ಕಾರಣಕ್ಕೆ?
ನನ್ನ ಮೈಂಡಲ್ಲಿ ಅದು ಇತ್ತೇ ಇತ್ತಿಲ್ಲ. ನಾನು ಜನಗಳು ನಂಗೆ ನೋಡ್ತಾರೆ, ನನಗೆ ಇಷ್ಟಪಡ್ತಾರೆ, ಗಾಡ್ ಪ್ರಾಮಿಸ್, ನನಗೆ ಅದೆಲ್ಲ ಮೈಂಡಲ್ಲೇ ಇರಲಿಲ್ಲ.
ಹಾಂ ಹಾಂ ಓಕೆ.
ನಾನು ಏನಕ್ಕೋಸ್ಕರ ಆಗ್ತಿದೆ ಅಂದರೆ ಜನ ನೋಡ್ತಾರೇನೋ, ನನಗೂ ಇಷ್ಟಪಡ್ತಾರೇನೋ ಅಂತ ಹೇಳ್ತಿದ್ದೆ.
ಹಾಂ
ಜನ ನಂಗೆ ನೋಡ್ತಿರ್ಲಿಲ್ಲ, ರೀಚ್ ಆಗ್ತಿರ್ಲಿಲ್ಲ ಜನಕ್ಕೆ. ನಾನು ಒಂದು 10 ಜನ ನೋಡ್ತಿದ್ರು, ಅದ್ರಲ್ಲಿ ಯಾರೋ ಒಬ್ಬರು ಹಾರ್ಟ್ ಹಾಕ್ತಿದ್ರು, ಅಯ್ಯೋ ಇದೇ ಖುಷಿ ನನಗೆ ಅನ್ನಂಗೆ 10 ಜನದಲ್ಲಿ ಒಂದಿಬ್ಬರು ಹಾರ್ಟ್ ಹಾಕೋದು, ಆಮೇಲೆ ಅದು ಸ್ಟಾರ್ ಹಾಕೋದು, ಅದೇ ನೋಡ್ತಿದ್ದು.
ಹಾಂ ಹಾಂ ಓಕೆ. ಹಾಂ
ನನಗೆ ಕಮೆಂಟ್ಸ್ ಗಿಮೆಂಟ್ಸ್ ಏನು ಗೊತ್ತಿರಲಿಲ್ಲ ನನಗೆ.
ಹಾಂ ಓಕೆ. ಇಷ್ಟು 6ನೇ ಕ್ಲಾಸ್ ಅಂತ ಹೇಳಿದ್ರಲ್ಲ, ಈಗ ಆಲ್ರೆಡಿ ನಿಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಇದೆ, ಅದು ಎಡಿಟ್ ಹೇಗೆ ಮಾಡ್ತೀರಾ, ಅದರೆಲ್ಲ ಹೆಂಗೆ ಅಕೌಂಟ್ ಮಾಡ್ತೀರಾ ಅದು?
ಹೌದು ಹೌದು, ಅದು ನಮ್ಮ ಸೊಹೇಲ್ ಅಂತ ನಮ್ಮ ನಾದ್ನಿ ಇದ್ದಾರಲ್ಲ, ಅವ್ರ ಅಳಿಯ, ತಮ್ಮನ ಅಳಿಯ ಇದ್ದಾರೆ, ಅವ್ರ ಗಂಡನ ತಮ್ಮನ ಅಳಿಯ ಅವರು.
ಹಾಂ ಹಾಂ ಓಕೆ
ಅವರು ಸುಹೇಲ್ ಅಂತ ಮ್ಯಾನೇಜರ್ ಥರ ಇದ್ದಾರೆ ನನಗೆ.
okay okay
ಅವರು ಯೂಟ್ಯೂಬಿಂದ ಅಪ್ಲೋಡ್ ಮಾಡೋದವರು, ಕಸಿನೇ.
okay okay. ಅವರೇ ಎಲ್ಲ ಯೂಟ್ಯೂಬ್ ನೀವೆಲ್ಲ ವಿಡಿಯೋ ಮಾಡ್ಕೊಡ್ತೀರಾ, ಎಡಿಟ್ ಮಾಡೋದೆಲ್ಲ ಅವರೇ?
ಹಾಂ ಹಾಂ ಹಾಂ, ಯೂಟ್ಯೂಬ್ ಮಾತ್ರ, ಇನ್ಸ್ಟಾಗ್ರಾಮು ಫೇಸ್ಬುಕ್ ನಾನೇ.
ಹಾಂ. ಹೌದಾ?
ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿದರೆ ಫೇಸ್ಬುಕ್ಕಿಗೆ ಡೈರೆಕ್ಟ್ ಹೋಗುತ್ತದು, ಆ ಥರ.
ಹಾಂ. Okay okay.
ಹ್ಞೂ,
ಮತ್ತೆ ಈಗ ನೀವು ಅಂದರೆ ನೀವು ಟೋಟಲ್ ಯಾವ ಫೋನಲ್ಲಿ ನೀವು ವಿಡಿಯೋ ಮಾಡೋದು ಶುರು ಮಾಡೋದು, ವಿಡಿಯೋ ಮಾಡ್ತಾ ಇರೋದು?
ಇದೇ ವಿವೋ.
ವಿವೋ ಇದೇ ಮೊಬೈಲಲ್ಲೇ?
ಹಾಂ, 3 ತಿಂಗಳಾಯ್ತು ತೊಗೊಂಡಿದ್ದು ವಿವೋ.
ಹಾಂ. ಓಕೆ.
ಇದರಲ್ಲೇ ತೊಗೊಂಡಿದ್ದು, ಲೋನ್ ಮೇಲೆ ತೊಗೊಂಡಿರೋದು. 3 ತಿಂಗಳಾಗಿದೆ, ಇನ್ನು 3 ತಿಂಗಳು ಲೋನ್ ಇದೆ.
ಇದಕ್ಕೆ ಮುಂಚೆ ಯಾವ್ದ್ರಲ್ಲಿ ಮಾಡ್ತಾಯಿದ್ರಿ?
ಓಪೋ, ಹಾಂ, ಅದು ನನ್ನ ಮಗನ ಹತ್ರ ಇದೆ ಓಪೋ ಫೋನು.
ಹೌದಾ? ಹ್ಞೂ ಹ್ಞೂ.
ನಾನು ನಮ್ಮ ಯಜಮಾನರು ಒಂದೇ ಸಲ ತೊಗೊಂಡಿದ್ದು.
ಓಕೆ
ಅದು ಓಪೋ ಯಾಕೋ ಸ್ಟ್ರಕ್ ಆಗ್ತಿತ್ತು, ಆಮೇಲೆ ಇದಾಗ್ತಿತ್ತು, ಅದಕ್ಕೆ ಅದು ಕೊಟ್ಬಿಟ್ಟು ಲೋನ್ ಮೇಲೆ ಇದು ತೊಗೊಂಡೆ.
ಓಕೆ.
3 ತಿಂಗಳಾಯ್ತು ಅಷ್ಟೇ.
ಮೇಡಮ್, ಇದುವರೆಗೂ ರೀಲ್ಸು ಮತ್ತು ಯೂಟ್ಯೂಬಿಂದ ಎಷ್ಟು ಸಂಪಾದನೆ ಮಾಡಿದ್ದೀರಾ?
ಇವಾಗ ಸ್ಟಾರ್ಟ್ ಆಯಿತು. ಒಂದು ಪೇಮೆಂಟ್, ಒಂದು ತಿಂಗ್ಳದ ಪೇಮೆಂಟ್ ತೊಗೊಂಡೆ, ಎಷ್ಟು ಅಂತ ಗೊತ್ತಿಲ್ಲ, ನಮ್ಮ ಹಸ್ಬೆಂಡ್ ಕೊಟ್ಟಿದ್ದೀನಿ ಅಷ್ಟೇ.
ಹಾಂ.
ಅದು ತೆಗ್ದೇ ಇಲ್ಲ ನಾನು, ಅದು ಹಂಗೆ ಇರಲಿ, ನಾನು ಏನಾದ್ರು ಹೆಲ್ಪ್ ಮಾಡಬೇಕು ಅಂತ ಹಂಗೆ ಇಟ್ಟಿದ್ದೀನಿ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ. ಹಾಂ. ರೀಲ್ಸಲ್ಲಿ ನಿಮಗೇನಾದರೂ ಇದು ಬಂದಿದೆಯಾ? ಅಂದರೆ ಪ್ರಮೋಷನ್ಗಳು ಆ ಥರ ಎಲ್ಲ ಬರ್ತಿದೆಯಾ?
ಪ್ರಮೋಷನ್ಗಳು ಜಾಸ್ತಿ ಬರ್ತಿದೆ, ತುಂಬ ಜಾಸ್ತಿ ಬರ್ತಿದೆ, ತುಂಬ ಜಾಸ್ತಿ ಬರ್ತಿದೆ.
ಓಕೆ. ಹಾಂ ಹಾಂ.
ಟೈಮೇ ಇಲ್ಲ ನನಗೆ ಮನೇಲಿ ಕೂತ್ಕೊಳ್ಳೋಕ್ಕೆ, ಅಷ್ಟೊಂದು ಬರ್ತಿದೆ.
ಓಕೆ ಓಕೆ. ಬರ್ತಿದೆ.
ತುಂಬ ಖುಷಿ ಆಗುತ್ತೆ ನನಗೆ, ತುಂಬ ಖುಷಿ.
ಹಾಂ ಹಾಂ ಹಾಂ. ಆಮೇಲೆ ನೀವು ರೀಲ್ಸ್ ಮಾಡ್ತೀರಲ್ಲ, ತುಂಬ ಬಡ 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 ಅಂತ ಮಾತಾಡ್ತೀರಾ, ತುಂಬ ಒಂಥರ ಆಕ್ಟಿವ್ನಾಗಿ ಮಾತಾಡ್ತೀರಲ್ಲ, ನೀವು ರಿಯಲ್ ಆಗಿ ಇರೋದು ಹಾಗೇನಾ ಅಥವಾ ಬರೀ ರೀಲ್ಸ್ಗೋಸ್ಕರ ಒಂದು ಎಂಟರ್ಟೈನ್ ಮಾಡೋಕ್ಕೋಸ್ಕರನೇ ಆ ಥರ ಇದು ಮಾಡ್ತಾ ಇದ್ದೀರಾ?
ಹಾಂ, ಹೌದು. ಹ್ಞೂ, ನನಗೆ ಮನ್ಸಲ್ಲಿ ಒಂದು, ಮೈಂಡಲ್ಲಿ ಒಂದಿಲ್ಲ.
ಹಾಂ.
ಏನು ಮೈಂಡಿಗೆ ಬರುತ್ತೆ ಅದೇ ಜನದ ಹತ್ರ ಮಾತಾಡೋದು ನಾನು.
ಓಕೆ.
ಆಮೇಲೆ ಬರ್ಕೊಂಡು ಹೇಳೋದು, ಅದು ಜ್ಞಾಪನ ಇಟ್ಕೊಂಡು ಹೇಳೋದು, ಒಂದು ನಿಮಿಷಕ್ಕೆ ಮರ್ತೋಗ್ಬಿಡ್ತೀನಿ ಇದೇ ಮಾತು ಅಂತ ಹೇಳ್ಬಿಟ್ಟು.
ಹಾಂ ಹಾಂ. Okay okay.
ಅವರೇ ಇವಾಗ ಹೇಳ್ತಾ ಇರ್ತಾ ಮುಂದೆ ಮರ್ತೇ ಬಿಡ್ತೀನಿ, ಇನ್ನೊಂದ್ಸಲ ಹೇಳಿ ಅಂತ ಹೇಳ್ತೀನಿ ನಾನು.
ಹಾಂ ಹಾಂ. ಮೇಡಮ್, ರೀಲ್ಸು ಮಾಡಲಿಲ್ಲ ಅಂದ್ರೆ ನಿಮಗೆ ನಿದ್ದೆ ಬರಲ್ಲ ಅನ್ಸುತ್ತಲ್ಲ?
ಇಲ್ಲ, ನಿದ್ದೆ ಬರಲ್ಲ ನನಗೆ.
ಹಾಂ
ಬಟ್ ನಾನು ಮಾಡಲೇಬೇಕು. ಡೈಲಿ ಎದ್ದ ತಕ್ಷಣ, ಸ್ನಾನ ಮಾಡಿದ ತಕ್ಷಣ, ಹಲ್ಲು ಉಜ್ಜಿದ ತಕ್ಷಣ, ನಾಷ್ಟ ಮಾಡಿದ ತಕ್ಷಣವೇ ಇದೇ ರೀಲ್ ಮಾಡಬೇಕು.
ಹಾಂ ಹಾಂ ಹಾಂ
ಯಾವುದು ಹಾಕ್ತೀನಿ, ಯಾವುದಾದ್ರೂ ಒಂದು ರೀಲ್ ಬಂದರೆ ಖುಷಿ ಆಗ್ಬಿಟ್ಟು ಅದೇ ರೀಲ್ ಮಾಡಬೇಕು.
ಹಾಂ ಹಾಂ
ಆಮೇಲೆ ನನಗೆ ರವಿಚಂದ್ರನ್ ಸರ್ ಅಂದರೆ ತುಂಬ ಪಂಚ ಪ್ರಾಣ ನನಗೆ.
ಹಾಂ ಹಾಂ
ಅವ್ರದ್ದೇ ರೀಲ್ ಜಾಸ್ತಿ ನಾನು ಮಾಡೋದು.
ಓಕೆ
ಆಮೇಲೆ ಅವ್ರ ರೀಲ್ ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ ಮೊನ್ನೆ ಒಂದು ರೀಲ್ ಇದೆ ಹಿಂಗಾಯಿತು, ಕಾಯಿ ಕಾಯಿ ನುಗ್ಗೆಕಾಯಿ ಅಂತ ಹೇಳ್ಬಿಟ್ಟು ಆ ಸಾಂಗ್ ಬಂತು.
ಓಕೆ. ಹ್ಞೂ ಹ್ಞೂ
ನಮ್ಮ ಯಜಮಾನ್ರು ಬನೀನ್ ತೆಗೆದ್ಬಿಟ್ಟು ಅಲ್ಲಿ ಕೂತಿದ್ರು.
ಹ್ಞೂ
ಹಂಗಾದ್ರೆ ಅದು ನೋಡ್ಬಿಟ್ಟು ಹೋಗ್ಬಿಟ್ಟು ಹಂಗೆ ಮಾಡಿಬಿಟ್ಟು ರೀಲು ತುಂಬ ಇಷ್ಟ ಆಯಿತು ಜನಕ್ಕೆ.
ಹ್ಞೂ ಹ್ಞೂ
ಅದು ಒಂದು 60,000 ಜನ ಲೈಕ್ ಮಾಡೋರು ನಮಗೆ.
ಓಕೆ ಮೇಡಮ್, ಇಷ್ಟೆಲ್ಲ ರೀಲ್ಸ್ ಇದೆಲ್ಲ ಮಾಡ್ತೀರಾ ಅಂದರೆ ಊಟ ಮಾಡಲಿಲ್ಲ ಅಂದ್ರೆ ರೀಲ್ಸ್ ಮಾಡ್ತೀರಾ?
ಊಟ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಿದ್ದೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನೀರು ಕುಡ್ದಿಲ್ಲ ಅಂದ್ರೂ ಪರವಾಗಿಲ್ಲ, ರೀಲ್ಸ್ ಬೇಕೇ ಬೇಕು.
ಹಾಂ ಓಕೆ. ಎಷ್ಟು ರೀಲ್ಸ್ ಮಾಡ್ತೀರಾ ದಿನಕ್ಕೆ?
10 10 ಮಾಡ್ತೀನಿ.
10? ಯಪ್ಪ, ಒಂದು ರೀಲ್ ಮಾಡೋದಕ್ಕೆ ಎಷ್ಟು ಟೈಮ್ ತಗೋತೀರಾ?
10 ಒಂದು ರೀಲ್ ಮಾಡ್ತೀನಿ ಅಂತ ತಿಳ್ಕೊಳ್ಳಿ, ನೀರು ಕುಡಿಯಲ್ಲ, ಅಲ್ಲಿ ನಿಂತಿರ್ತೀನ, ಅದು ಇದಾದ ತಕ್ಷಣ ಲೋಡ್ ಆದ ತಕ್ಷಣ ಅದು ಇನ್ನೊಂದು ರೀಲ್ ನೋಡ್ತಾ ಇರ್ತೀನಿ, ಯಾವ್ದು ಮಾಡಲಿ ಅಂತ ಹೇಳ್ಬಿಟ್ಟು.
ಹಾಂ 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 ಹಾಂ
ಅದೇನು ಇಷ್ಟ ಆಯ್ತಾ ಹಿಂದೆನೇ ಮಾಡ್ಬಿಡ್ತೀನಿ.
ಓಕೆ.
ಹ್ಞೂ ಹೌದು, ಮಾಡೇ ಮಾಡ್ತೀನಿ.
ಅದಿಷ್ಟ ಆಯ್ತು ಅಂದ್ರೆ ಇನ್ನೊಂದು ರೀಲ್ ಹಂಗೆ ಮಾಡ್ತೀರಾ? ದಿನದಲ್ಲಿ 10 ರೀಲು. ಹೈಯೆಸ್ಟು ಎಷ್ಟು ರೀಲ್ ಮಾಡಿದ್ದೀರಾ ದಿನಕ್ಕೆ?
ನನಗೆ ಬಿಟ್ಟರೆ 20 ರೀಲು ಮಾಡ್ತೀನಿ, ಅಷ್ಟು ನೆಟ್ ಸಿಗಲ್ಲ.
ಹಾಂ ಹಾಂ ಹಾಂ, ಡಾಟಾ ಪ್ರಾಬ್ಲಮ್ಮು.
ಹಾಂ ಹೌದು, ನೆಟ್
ಓಕೆ. ನಿಮ್ಮನ್ನ ಇಷ್ಟೆಲ್ಲ ನೋಡಿದ್ಮೇಲೆ ಟ್ರೋಲ್ ಮಾಡಿದರು ಅಲ್ವಾ?
ಹೌದು. ಹ್ಞೂ
ನಿಮಗೆ ಅತಿ ಹೆಚ್ಚು ಟ್ರೋಲ್ ಮಾಡಿದಾಗ ಬೇಜಾರಾಗಿದ್ದಂಥ ಸಂಗತಿ ಯಾವುದು?
ಹಾಂ, ಯಾವುದೂ ನನ್ಗೆ ಬೇಜಾರಾಗಿಲ್ಲ. ಯಾರೇ ಮಾಡಿರಲಿ ಟ್ರೋಲು, ಅವ್ರಿಗೆ ನಾನು ವಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ ಮನಸ್ಸಿಂದ.
ಹಾಂ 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 ಹಾಂ
ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿಂದ ನಾವು ಬೆಳೆದಿರೋದು, ನಮ್ಮಿಂದ ಅವರಲ್ಲ.
ಹಾಂ ಯಾ ಟ್ರೋಲರ್ಸ್.
ಅವ್ರು ಹೆಂಗೆ ಟ್ರೋಲ್ ಮಾಡ್ತಾರೋ ಹಂಗೆ ಜನ ನೋಡ್ತಾರೆ, ಖುಷಿ ಆಗ್ತಾರೆ.
ಹಾಂ
ಏನೇ ಟ್ರೋಲ್ ಆಗಿರಲಿ, ಅಯ್ಯೋ ಹೌದಾ, ಏ ನೋಡು ಈ ಥರ ಟ್ರೋಲ್ ಮಾಡೋರಂತೆ ಅಂತ ತೋರಿಸ್ತಾರ.
ಹಾಂ ಹಾಂ
ಆ ಜನ ಲೈಕ್ ಮಾಡಿ ನಮಗೆ, ಏ ಟ್ರೋಲ್ ಮಾಡಿದ್ರಲ್ಲ ಇವರೇ ಕಂಡ್ರು ಅಂತ ತೋರಿಸ್ತಾರೆ.
ಹಾಂ ಹಾಂ ಹಾಂ
ಆ ಜನದಿಂದ ನಾವು ಇಂಪ್ರೂವ್ಮೆಂಟ್ ಆಗಿರೋದು.
ಹಾಂ.
ಟ್ರೋಲ್ ಅವ್ರಿಗೆ ನಾನು ಯಾವತ್ತೂ ಅವ್ರಿಗೆ ನಾನು ಇಷ್ಟಪಡ್ತೀನಿ, ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ನಿಮ್ಗೆ ಅತಿ ಹೆಚ್ಚು ಇಷ್ಟವಾಗಿದ್ದ ಟ್ರೋಲ್ ಯಾವುದು? ಯಾವ ಟ್ರೋಲರು ಅಥವಾ ಯಾವ ಒಂದು ವಿಡಿಯೋ ನೋಡಿ ಯಾರು ಮಾಡಿದ್ದು?
ನನಗೆ ಹೆಸರು ಓದೋಕೆ ಬರಲ್ಲ.
ಹಾಂ
ಆಮೇಲೆ ಕಿರಿಕ್ ಅಂತ ಹೇಳ್ಬಿಟ್ಟು ಒಬ್ಬರು ಇದ್ದಾರೆ, ಅವರಿಂದ ನಾನು ಸ್ಟಾರ್ಟ್ ಆಗಿದ್ದು.
ಹಾಂ
ಅವ್ರು ನನಗೆ ಟ್ರೋಲ್ ಮಾಡಿದರು.
ಹಾಂ
ಬಟ್ ನನಗೆ ಆ ಅಣ್ಣನಿಗೆ ನನಗೆ ಇಷ್ಟಪಟ್ಟರೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ
ಕಿರಿಕ್ ಏನೋ ಅವ್ರ ಹೆಸರಿದೆ, ಅದು ಅವರಿಂದ ನಾನು ಟ್ರೋಲ್ ಆಗಿದ್ದು, ಅವ್ರು ಫಸ್ಟ್ ಮಾಡಿದ್ದು.
ಹಾಂ ಓಕೆ. ಇನ್ನು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲೆಲ್ಲ ಕಮೆಂಟ್ಸ್ ಬರ್ತಿರುತ್ತೆ, ಒಳ್ಳೇದು ಬರ್ತಿರುತ್ತೆ, ಕೆಟ್ಟದ್ದು ಬರುತ್ತೆ.
ಹಾಂ ಹೌದು,
ನಿಮಗೂ ಬಂದಿರುತ್ತೆ ಅಂತ ಅನ್ಕೋತೀನಿ, ಕೆಟ್ಟದ್ದು ಒಳ್ಳೇದು.
ತುಂಬ ಸಿಕ್ಕಾಪಟ್ಟೆ
ಕೆಟ್ಟದ್ದು ಬಂದಾಗ ಯಾವ ರೀತಿ ಸ್ವೀಕರಿಸಿದ್ದೀರಾ? ಯಾವ್ದು ಬೇಜಾರಾಗಿದೆ?
ತುಂಬ ಖುಷಿ ಆಗ್ತೀನಿ. ಅವರು ನನಗೆ ಆಶೀರ್ವಾದ ಕೊಟ್ಟವ್ರೆ, ಅವ್ರು ಬೈತಾ ಇದ್ರೆ ನನಗೆ ಅವರು ಆಶೀರ್ವಾದ ಕೊಡ್ತವ್ರೆ ಅಂತ.
ಹಾಂ, ಕೆಟ್ಟದ್ದು ಮಾಡ್ತಾರ. ಹಾಂ
ಯಾಕಂದರೆ ನಮ್ಮಮ್ಮ ಚಿಕ್ಕ ಹುಡುಗಿಯಿಂದ ನಮ್ಮ ಅಕ್ಕನಿಗೆ ಹೇಳ್ತಾ ಇದ್ರಲ್ಲ ಬುದ್ಧಿ ಮಾತು, ಅದು ನಾವು ಕುತ್ಕೊಂಡು ಕೇಳ್ತಾ ಇದ್ವಿ.
ಹಾಂ ಹಾಂ
ಯಾಕಂದರೆ ಮಾತು ಅಂದರೆ ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ, ಅಕ್ಕಪಕ್ಕ ಯಾರಿದ್ದಾರೆ ಅವರು ಕೇಳಿಸ್ಕೊತಾರೆ ಅಲ್ವಾ.
ಹಾಂ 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 ಹಾಂ.
ನಮ್ಮ ಅಕ್ಕನಿಗೆ ಹೇಳೋ ಬುದ್ಧಿ ಮಾತ ನಾನು ಕೇಳಿಸ್ಕೊತಿದ್ದೆ ಅವಾಗ.
ಹ್ಞೂ
ಏನಂದರೆ ನಿನ್ನ ಗಂಡ ಬೈದರೆ ಅದು ಆಶೀರ್ವಾದ ಕೊಟ್ಟಂಗೆ ಅಂತ ನೀನು ತಿಳ್ಕೊಬಿಡಬೇಕು, ಬೈತವನೆ ಅಂತ ತಿಳ್ಕೊಬೇಡ, ಆಶೀರ್ವಾದ ಅಂತ ತಿಳ್ಕೊ ಅಂತ ಹೇಳ್ತಾಯಿದ್ರು.
ಹ್ಞೂ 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 ಹ್ಞೂ.
ಹಂಗೆ ಯಾರಾದ್ರು ಬೈದರೆ ನನಗೆ ಅವ್ರು ನನಗೆ ಆಶೀರ್ವಾದ ಕೊಟ್ಟಂಗೆ.
ಓಕೆ.
ಈಗ ಇಷ್ಟೆಲ್ಲ ನಡೀತಿದೆ, ಒಟ್ಟಲ್ಲಿ ನೀವು ಕೆಟ್ಟ ಟ್ರೋಲ್ ಯಾರಿಗಾದ್ರೂ ರಿಪ್ಲೈ ಮಾಡಿದ್ಯಾ? ಬೈಕೊಂಡು ಬೈದು ಆ ಥರ ವಿಡಿಯೋ ಮಾಡಿ ಅಥವಾ ಅಲ್ಲೇ ರಿಪ್ಲೈ ಮಾಡೋದಿಲ್ಲ, ನೋಡಿ ಸುಮ್ಮನೆ ಆಗ್ತಿದ್ರಿ.
ಹ್ಞೂ ಇಲ್ಲ ಇಲ್ಲ, ಸುಮ್ಮನೆ ಆಗ್ತೀನಿ.
ಓಕೆ, ಇಷ್ಟೆಲ್ಲ ನೋಡ್ತಿದ್ರಲ್ಲ, ಇದೆಲ್ಲ ಮಾಡೋವಾಗ ಯಾವ ಥರ ಅನ್ಸಿದ್ಯಾ ನನ್ನನ್ನು ಬಂದು ಯಾರೋ ಇಂಟರ್ವ್ಯೂ ಮಾಡ್ತಾರೆ ಒಂದಷ್ಟು ಜನ, ಇಷ್ಟೆಲ್ಲ ಯೂಟ್ಯೂಬರ್ಸು ಅಥವಾ ಟಿವಿ ಚಾನಲು?
ಕನ್ಸು ಮನ್ಸಲ್ಲೂ ನಾನು ಆ ಥರ ಅಂದ್ಕೊಂಡೇ ಇಲ್ಲ.
ಹಾಂ ಹಾಂ
ನಾನು ಈ ಥರ ಟ್ರೋಲ್ ಆಗ್ತೀನಿ, ನಾನು ಮುಂದೆ ಬರ್ತೀನಿ, ಈ ಥರ ಇಂಟರ್ವ್ಯೂ ಕೊಡ್ತೀನಿ, ನಾನುವೇ ಈ ಥರ ನನಗೂ ಬರುತ್ತೆ, ನಾನು ಹೋಗ್ತೀನಿ ಅಂತ ನನ್ನ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿಲ್ಲ.
ಹ್ಞೂ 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 ಹ್ಞೂ
ನಾನೇನೋ ಚಿಕ್ಕ ಪುಟ್ಟ ಮದುವೆ ಆಗೋ ಮುಂಚೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ದೆ. ಮದುವೆ ಆದಮೇಲೆ ಏನೋ ಇವ್ರ ಕೆಲಸ ಬಿಟ್ಟೋಯ್ತು ಅಂತ ಹೇಳ್ಬಿಟ್ಟು ನಾನು ಟಚಪ್ಗಲ್ಲು ನಾನು ಎಲ್ಲ ಕೆಲಸನೂ ಕಲ್ತಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಬತ್ತಿ ಉಜ್ತಾಯಿದ್ರು ನಮ್ಮ ಅತ್ತೆ. ತುಂಬ ಬಡತನದಿಂದ ಬಂದಿರೋದು ನಾನು.
ಹ್ಞೂ
ತುಂಬ ಬಡತನ ಅಂದರೆ ಏನು, ಒಪ್ಪತ್ತಿಗೆ ಊಟ ಇಲ್ದಲೆ ನೀರು ಕುಡ್ಕೊಂಡು ನಾವು ಮಲ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಗೌರ್ಮೆಂಟ್ ಸ್ಕೂಲಲ್ಲಿ ಶಿಶ್ವರಲ್ಲಿ ಮಕ್ಕಳಿಗೆ ಹಸಿಟ್ಟು ಕೊಡ್ತಾಯಿದ್ರು, ಸ್ವೀಟ್ ಹಸಿಟ್ಟು.
ಹ್ಞೂ ಹ್ಞೂ
ಅದನ್ನು ತೊಗೊಂಬಂದು ಬಿಸಿನೀರಲ್ಲಿ ಕಲಸಿ ಉಂಡೆ ಮಾಡಿಕೊಂಡು ತಿಂದು ನಾವು ನಮ್ಮ ನಾದಿನಿ ಬರ್ತಾಯಿದ್ರೆ ಅವ್ರಿಗೂ ತಿನ್ನಿಸ್ತಿದ್ದೆ.
ಹ್ಞೂ ಹ್ಞೂ
ನಮ್ಮನೆ ಇದೇ ಇರೋದಮ್ಮ ತಿನ್ನಿ ಅಂತ ಹೇಳ್ಬಿಟ್ಟು ಅದೇ ತಿನ್ನಿಸ್ಬಿಟ್ಟು ಕಳಿಸ್ತಿದ್ದೆ. ಒಪ್ಪತ್ತಿಗೆ ಡಿಪೋ ಅಕ್ಕಿನೂ ನಮ್ಮ ಮನೇಲಿ ಇತ್ತಿಲ್ಲ.
ಹ್ಞೂ
ತುಂಬ ಬಡತನ ಇತ್ತು ನಮ್ಮ ಮನೇಲಿ. ನೀರು ಕುಡಿತಿದ್ದೆ. ನಮ್ಮ ಮಕ್ಳಿಗೂ ನೀರಾಗ್ಬಿಟ್ಟು ಬಾಟ್ಲಲ್ಲಿ ಇಬ್ರಿಗೂ, ಒಂದೊಂದು ವರ್ಷ ಚಿಕ್ಕವರು ಒಂದೊಂದು ವರ್ಷ ದೊಡ್ಡವರು ನಮ್ಮ ಮಕ್ಕಳು ಇಬ್ರುವೆ, ಇಬ್ರಿಗೂ ಬಾಟ್ಲಲ್ಲಿ ನೀರಾಗ್ಬಿಟ್ಟು ಕುಡಿಸ್ತಿದ್ದೆ.
ಹ್ಞೂ.
ಎಷ್ಟು ಅಂತ ಕುಡಿತಾರೆ ಅವರೂ.
ಹೌದು
ಹೋಗ್ಬಿಟ್ಟು ಗೋಡೆ ಒಡೆದೋಗಿತ್ತು ಒಂದು ಗೋಡೆ. ಆ ಗೋಡೆಯಿಂದ ಮಣ್ಣು ತೆಗ್ದು ತೆಗ್ದು ನನ್ನ ಮಗ ಸಲ್ಮಾನ್ ಅಂತ ನನ್ನ ಮಗ ಚಿಕ್ಕವನು, ಹಲ್ಲಿತ್ತಿಲ್ಲ ಇನ್ನುವೆ, ಆ ಮಣ್ಣು ಅವನಿಗೂ ತಿನ್ನಿಸ್ತಿದ್ದೆ, ನನ್ನ ಮಗಳಿಗೂ ಅವನು ತಿಂತಿದ್ದ. ಅದು ನೋಡಿ ನನಗೆ ನನ್ನ ಕರಳು ಚುರುಕಂತ, ಯಾಕಂದ್ರೆ ತಾಯಿ ಅಲ್ವಾ, ನನ್ನ ಹೆತ್ತ ತಾಯಿ ಅಲ್ವಾ. ಅವಾಗಲಿಂದ ನಾನು ಕೆಲಸಕ್ಕೆ ಅಂತ ಆಚೆ ಕಡೆ ಹೋಗಿದ್ದು.
ಮೇಡಮ್, ಮಕ್ಕಳು ಎಷ್ಟು ಜನ ಮಕ್ಕಳು ಅಂತ ಮಾತಾಡ್ತಿದ್ದಾರೆ?
ಇಬ್ಬರೇ.
ಏನು ಇಬ್ರು ಗಂಡು ಮಕ್ಕಳಾ ಹೆಣ್ಮಕ್ಳು?
ಇಲ್ಲ ಇಲ್ಲ, ಒಂದು ಹೆಣ್ಣು ಒಂದು ಗಂಡು.
ಏನು ಮಾಡ್ತಾ ಇದ್ದಾರೆ ಮೇಡಮ್ ಮಕ್ಕಳು?
ಓದ್ತವ್ರೆ 9th class.
Okay, ಅವರೆಲ್ಲ ಏನು ಹೇಳ್ತಾರೆ ನಿಮ್ದು ಇದೆಲ್ಲ ರೀಲ್ಸು ಟ್ರೋಲ್ ಬಗ್ಗೆ ಎಲ್ಲ?
ಹ್ಞೂ. ಅವ್ರಿಗೆ ನನ್ನ ಮಗಳು ಏನು ಅನ್ನಲ್ಲ, ನಿಮ್ಮಮ್ಮ ನೀನು ಹೆಂಗೆ ಬರ್ತೀಯಮ್ಮ, ನಿನ್ನ ಇಷ್ಟನೇ ನನ್ನ ಇಷ್ಟಮ್ಮ, ನೀನು ಖುಷಿಯಾಗಿದ್ರೆ ಎಷ್ಟು ಸಾಕು ಅಂತಾರೆ.
ಹ್ಞೂ.
ಯಾಕಂದರೆ ಅವಳಿಗೆ ಇದು ಕಷ್ಟ ಸುಖ ಏನು ಅಂತ ಅವಳಿಗೆ ಅರ್ಥ ಆಗಿದೆ, ಏನು ಎಪ್ಪತ್ತು ಅಂತ.
ಅಲ್ಲಿ ಯಾರಾದ್ರು ಸ್ಕೂಲರ್ಸ್ ಏನೋ ನಿಮ್ಮಮ್ಮ ಈಗ ಮಾಡ್ತಾರೆ ಆ ಥರ ಏನಾದ್ರು ಹೇಳಿದಾರಾ?
ಅಯ್ಯೋ ಸಿಕ್ಕಾಪಟ್ಟೆ ಖುಷಿಯಲ್ಲಿ ಮಕ್ಕಳಿಗೆ ನಿಮ್ಮ ಅಮ್ಮನ ಕರ್ಕೊಂಡೇ ಬರಬೇಕು, ನಾವೆಲ್ಲ ಫ್ಯಾನ್ಸ್ ಅಂತ ಹೇಳ್ಬಿಟ್ಟು 1ನೇ ಕ್ಲಾಸಿಂದ ಹಿಡಿದು 10ನೇ ಕ್ಲಾಸ್ ಗಂಟಾನು PUC ಗಂಟಾನು ಹೇಳ್ತಾರಂತೆ, ನಿಮ್ಮ ಅಮ್ಮನ ಕರ್ಕೊಂಬನ್ನಿ ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಸುಮ್ಮನೆ ಕರ್ಕೊಂಬರಕ್ಕೆ ಹೋದ್ರೆ ನಮ್ಮ ಆಟೋಲಿ, ಮಾರ್ಕೆಟಲ್ಲಿ ಓದ್ತಿರೋದು ನಮ್ಮ ಮಕ್ಕಳು, ಆಟೋ ತೊಗೊಂಡಿದ್ದೀವಿ ಅವ್ರಿಗೆ ಅಂತಾನೆ.
ಹ್ಞೂ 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 ಹ್ಞೂ
ನಮ್ಮ ಆಟೋಲಿ ನಾವು ಹೋದ್ರೆ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಸಾಕು, ಎಲ್ಲ ಒಂದು 50 ಜನ 100 ಜನ ಮಕ್ಕಳು, ಆ ಆಂಟಿ ನಾವೆಲ್ಲ ಫ್ಯಾನು ಅಂತ ಹೇಳ್ಬಿಟ್ಟು ಒಂದು ರೀಲೇ ಹಾಕಿದ್ದೀನಿ, ಅದನ್ನು ಟ್ರೋಲ್ ಆಗಿದೆ. ಇವರೆಲ್ಲ ನನ್ನ ಮಗನ ಮಕ್ಕಳು ಅಂತ ಹೇಳ್ಬಿಟ್ಟಿದ್ದೀನಿ, ಅದರಲ್ಲೂ ಖುಷಿಯಾಗ್ಬಿಟ್ಟು ಅದು ಟ್ರೋಲ್ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ. ಓಕೆ ಮೇಡಮ್, ಇನ್ನು ಸಾರು ನಿಮ್ಮ ಹಸ್ಬೆಂಡು ಅವ್ರು ಏನು ಮಾಡ್ತಾರೆ ಮೇಡಮ್ ಅವ್ರ ಕೆಲಸ?
ಹಾಂ ಹಾಂ ಹಾಂ. ಅವರು ನಾನು ಫಸ್ಟು ಫ್ರೂಟ್ ಅಂಗಡಿ ಇಟ್ವಿ, ಅದು ಲಾಸ್ ಆಯಿತು. ಆಮೇಲೆ ಬಟ್ಟೆ ಅಂಗಡಿ ಇಟ್ವಿ, ಅದು ಲಾಸ್ ಆಯಿತು. ಆಮೇಲೆ ಇವರು ಲಾರಿ ಕೆಲಸ ಮಾಡ್ತಾಯಿದ್ರು, ಮರಳು ಸೇಲ್ ಮಾಡೋದು, ಅದರಲ್ಲೂ ಏನೋ ಮರಳೆಲ್ಲ ಎತ್ಬಿಟ್ರು, ಲಾರಿ ಸ್ಟ್ಯಾಂಡೆಲ್ಲ ಎತ್ತಿದ್ರು ಅಂತ ಹೇಳ್ಬಿಟ್ಟು ಮತ್ತೆ ಬಟ್ಟೆ ಅಂಗಡಿ ಇಟ್ಟಿದ್ವಿ. ಇದು ಕೊರೋನಾ ಟೈಮಲ್ಲಿ ಸ್ವಲ್ಪ ಅದು ಲಾಸ್ ಆಯಿತು. ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಲೋನ್ ಮೇಲೆ ಒಂದು ಆಫೀಸಲ್ಲಿ ಲೋನ್ ಮೇಲೆ ಆಟೋ ತೊಗೊಂಡು ಕೊಟ್ಟಿದ್ದೀನಿ, ಆಟೋ ಓಡಿಸ್ತವ್ರೆ.
ಆಟೋ ಓಡಿಸ್ತಾ ಇದ್ದಾರೆ ಸಾರು, ಪರವಾಗಿಲ್ಲ, ಈಗೇನು ಜೀವನಕ್ಕೆ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ. ಜೀವನ ತುಂಬ ಚೆನ್ನಾಗಿದೆ ಆ ಥರ.
ಮತ್ತೆ ಸಾರೇನು ಯಾವತ್ತೂ ಬೈದಿಲ್ವಾ ನಿಮಗೆ? ಅವರು ಜೊತೆಲಿ ಈಗ ರೀಲ್ಸ್ ಮಾಡೋಕ್ಕೆ ಜೊತೆ ಸೇರ್ಕೊಂಡು?
ಯಾಕೆ ಬೈಯಲ್ಲ, ಹೆಂಡ್ತಿ ಗಂಡ ಅಂದಮೇಲೆ ಬೈಯಲ್ವಾ?
ಹಾಂ ಹಾಂ.
ಎಲ್ಲ ಗುದ್ದಾಡ ಎಲ್ಲನೂ ಇದ್ದೇ ಇರುತ್ತೆ. ಎಲ್ಲರ ಮನೆ ಇವತ್ತು ದೋಸೆ ತೂತೆ, ಹಂಗೆ ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಇದ್ದೇ ಇರುತ್ತೆ.
ಓಕೆ
ಎಲ್ಲಿ ಜಗಳ ಇರುತ್ತೆ ಅಲ್ಲಿ ಪ್ರೀತಿ ಜಾಸ್ತಿ ಇರುತ್ತೆ.
ಓಕೆ.
ಗಂಡ ಯಾವತ್ತೂ ಹೊಡಿತಾನೋ ಹೆಂಡ್ತಿಗೆ ಬೈತಾನೋ ಅವ್ರ ಮನ್ಸಲ್ಲಿ ತುಂಬ ಪ್ರೀತಿ ಇರುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕಷ್ಟೆ.
ಅಲ್ಲ, ಈಗ ಈ ರೀಲ್ಸ್ ಎಲ್ಲ ಮಾಡಕ್ ಹೋದಾಗ ಏನ್ ಈ ಥರ ಎಲ್ಲ ಮಾತಾಡ್ತೀವಿ ಮಾಡ್ತೀಯಾ ಆ ಥರ ಎಲ್ಲ?
ಹಾಂ, ಫಸ್ಟು ಫಸ್ಟು ಫಸ್ಟ್ ಇತ್ತು.
ಹಾಂ.
ಫಸ್ಟೇ ಇದಾಗಿದ್ದಕ್ಕೆ ಅವ್ರ ಫ್ರೆಂಡೆಲ್ಲ ಹೇಳಿದ್ರಂತೆ, ಏನಕ್ಕೋ ಭಾಬಿ ಈ ಥರ ಮಾಡ್ತವ್ರೆ, ಅದಕ್ಕೆ ಈ ಥರ ಟ್ರೋಲ್ ಆಗ್ತವ್ರೆ ಅವರು, ಇದು ಬೈತವ್ರೆ ಜನ ಅವ್ರಿಗೆ, ಹಂಗೆ ಹಿಂಗೆ ಅಂತ ಹೇಳಿದ್ಕೆ ಬಂದು ನನಗೆ ಹೇಳಿದ್ರು, ಏನಕ್ಕೆ ಅಮ್ಮ ನೀನು ಈ ಥರ ಮಾಡ್ತಾ ಇದೀಯಾ, ನೀನು ಮಾಡಬೇಡ್ದು ಅಂತ ಹೇಳ್ಬಿಟ್ಟು ಕೈ ಎತ್ತಕ್ಕೆ ಬಂದರು.
ಹ್ಮ್
ಆಮೇಲಿಂದ ನಾನು ಹತ್ಕೊಂಡು ಒಂದು ಅದೇ ಅದೇ ಜಾಸ್ತಿ ಓಡಿದ್ದು ಇವಾಗ ಹತ್ಕೊಂಡು ನಾನು ನಮ್ಮ ಯಜಮಾನ್ರು ಹೊಡೆದ್ಬಿಟ್ರು, ನಾನು ಇನ್ನೊಂದ್ಸಲಿ ಮಾಡಲ್ಲ ಅಂತ ಹೇಳಿದೆ.
ಹ್ಮ್
ಆಮೇಲೆ ಅದೇ 15 ನಿಮಿಷ ಬಿಟ್ಟು ಮತ್ತೆ ಮಾಡಿದೆ. ನನ್ನ ಗಂಡ ಹೊಡೆದ್ರು ಸರಿ, ಬೈದರು ಸರಿ, ನನ್ನ ಗಂಡ ಏನು ನೇಣು ಹಾಕ್ಬಿಟ್ರು ಸರಿ, ನಾನು ಮಾಡೇ ಮಾಡ್ತೀನಿ ರೀಲು, ನಾನು ಮತ್ತು ಬಿಡೋಲ್ಲ ಅಂತ ಹೇಳಿದ್ದೆ. ಅದೇ ಒಂದು ವೈರಲ್ ಆಗ್ಬಿಡ್ತದು.
ಹ್ಮ್ ಹ್ಮ್ ಹ್ಮ್. ನೀವು ಆ್ಯಕ್ಚುಲಿ ಮುಸ್ಲಿಮ್ಸು ಅಲ್ವಾ?
ಇಷ್ಟಪಡ್ತೀನಿ. ಹೌದು,
ಬಟ್ ಕನ್ನಡನೇ ಯಾಕೆ ಮಾಡಬೇಕು? ಕನ್ನಡದ್ದು ಒಂದಷ್ಟು ಡೈಲಾಗ್ಸು ಅಥವಾ ಕನ್ನಡದಲ್ಲೂ ಮಾಡಬೇಕು ಅನ್ನೋದು ಕಾರಣ ಏನು? ಮತ್ತೆ ಹಿಂದಿ ಅಥವಾ ಅದು?
ಕಾರಣ ಅಂದರೆ ನಾನು ಹುಟ್ಟಿರೋದೆಲ್ಲಿ?
ಓಕೆ.
ನಾನು ಕರ್ನಾಟಕ ಹೆಮ್ಮೆ ಪಡ್ತೀನಿ.
ಹಾಂ.
ನಾನು ಕರ್ನಾಟಕ ಭೂಮಿಲಿ ನಾನು ಹುಟ್ಟಿದ್ದೀನಿ, ನಾನು ಕರ್ನಾಟಕದವಳು, ನಾನು ಇಂಡಿಯನ್ಸ್ ಅಂತ ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಯಾಕಂದರೆ ನಾನು ಕರ್ನಾಟಕದಲ್ಲಿ ಇದ್ದೀವಿ ನಾವು, ಎಷ್ಟೋ ಜನ ಮುಸ್ಲಿಮ್ಸ್ ಬಾಂಧವರು ಕರ್ನಾಟಕದಲ್ಲಿದ್ದಾರೆ. ಅದಕ್ಕೆ ನಾವು ಓದಿರೋದು ನೋಡಿ, ಉರ್ದು ಇದೆ ಲ್ಯಾಂಗ್ವೇಜ್, ಇಂಗ್ಲೀಷ್ ಇದೆ, ಆಮೇಲೆ ಕನ್ನಡ ಇದೆ. ಇಲ್ಲಿ ಕಲಿತಿರೋದು ಜಾಸ್ತಿ ಜನ ಕನ್ನಡನೇ ಕಲಿತಿರೋದು. ಮುಸ್ಲಿಮ್ಸ್ ನಾವು ಮುಸ್ಲಿಮ್ಸು, ನಾವು ಹಿಂದೂ, ಭೇದ ಭಾವ ಇಲ್ಲ. ಯಾಕಂದರೆ ನಾವು ಇಂಡಿಯನ್ಸಲ್ಲೇ ಇರೋದು, ಕರ್ನಾಟಕದಲ್ಲಿ ಇರೋದು, ನಾವು ಹಿಂದೂಸ್ತಾನಲ್ಲಿ ಇರೋದು. ಅದಕ್ಕೆ ನನಗೆ ಕನ್ನಡ ತುಂಬ ಇಷ್ಟ, ಯಾಕಂದರೆ ಕರ್ನಾಟಕ ಭೂಮಿಲಿ ನಾನು ಹುಟ್ಟಿದ್ದೀನಿ, ಅದಕ್ಕೋಸ್ಕರ.
ಮೇಡಮ್, ಈ ಅಕ್ಕಪಕ್ಕದ ಮನೆಯವರೆಲ್ಲ ಯಾರಾದರೂ ನಿಮ್ಮನ್ನ ಆಡ್ಕೊಂಡಿದ್ದು ಅಥವಾ ಏನು ಈ ಥರ ಅಂತ ಆ ಥರ ಎಲ್ಲ ಆಗಿದೆಯಾ ಏನಾದರೂ ಇನ್ಸಿಡೆಂಟು?
ಇಲ್ಲ, ಅಕ್ಕಪಕ್ಕ ಮನೆಯವರು ಸಪೋರ್ಟ್ ಕೊಡ್ತಾರೆ ನನಗೆ.
ಓಕೆ.
ಅಂದರೆ ನನಗೆ ಇವಾಗ ಇಲ್ಲೇ ಅಂದರೆ ಏರಿಯಾದಲ್ಲಿ ನಾವು ಅದನ್ನ ಇದೀವಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು. ಅಂದರೆ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ಬಾಯಿ ತುಂಬ ಮಾತಾಡ್ತಾರೆ, ಖುಷಿಯಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಮೊನ್ನೆ ಇಲ್ಲಿ ಒಬ್ಬರು ಇದ್ದಾರೆ, ಅವರು ಹೇಳ್ತಾಯಿದ್ರು ನನ್ನ ಮಿಸಸ್ಸು ದೊಡ್ಡ ಫ್ಯಾನು, ದೊಡ್ಡ ಅಭಿಮಾನಿ ನಿಮ್ಮದು ಅಂತ.
ಹಾಂ. ಹ್ಮ್
ಅವ್ರು ಬಂದು ಹೇಳಿದ್ಕೆ ನನ್ಗೆ ತುಂಬ ಖುಷಿ ಆಯಿತು. ನಮ್ಮ ಏರಿಯಾದಲ್ಲೂ ಆ ಥರ ಬಂದು ಹೇಳ್ತಾರಲ್ಲ ಅವ್ರ ಅಣ್ಣ ಅಂತ ಹೇಳ್ಬಿಟ್ಟು ತುಂಬ ಖುಷಿ ನನಗೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ನಾನು ರೀಲ್ ಮಾಡುವಾಗ ಎಲ್ಲರೂ ಗಾಡೀಲಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಆಲ್ the best ಅಕ್ಕ, ನಿಮಗೆ ಆಶೀರ್ವಾದ ಕೊಳ್ಳಿ ಆ ದೇವರು, ನಮ್ಮೆಲ್ಲ ಸಪೋರ್ಟ್ ಇದೆ ಅಂತ ಹೇಳ್ಕೊಂಡು ಹೋದ್ರು ಹುಡುಗರು. ನಂಗೆ ತುಂಬ ಖುಷಿ ಆಯ್ತು ಅವಾಗ.
ಓಕೆ ಓಕೆ.
ಯಾರೇ ಆಗಲಿ ಹೇಳ್ಕೊಂಡು ಹೋಗ್ತಾರೆ, ನಮ್ಮದೆಲ್ಲ ಸಪೋರ್ಟ್ ಇದೆ, ನೀವು ಮಾಡಿ, ನೀನು ಮಾಡಲೇಬೇಕು, ರೀಲ್ಸ್ ಮಾತ್ರ ಬಿಡಬೇಡಿ ಅಂತಾರೆ.
ಹ್ಮ್ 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 ಹ್ಮ್.